ಬ್ರಹ್ಮ ಮಕ್ಕಳು ಸನಂದನ, ಸನತ್ಕುಮಾರ್, ಸನಾತನ, ಸನಂದನ. ಈ ಫೋರ್ ಋಷಿಗಳು ವಿಷ್ಣುಗೆ ದರ್ಶನ ಮಾಡುತ್ತಾ ಹೊರಡುತ್ತಾರೆ. ಆವಾಗೆ ಜಯ ಮತ್ತು ವಿಜಯ ಅವರಿಗೆ ಒಳಗೆ ಹೋಗೋಕ್ಕೆ ಬಿಡೋದಿಲ್ಲ. ಅವಾಗ ಋಷಿ ಏನು ಮಾಡ್ತಾರೆ, ಅಷ್ಟು ಋಷಿಗಳು ನೀವು ನೀವು ಯಾಕೆ ನಮ್ಗೆ ತಡೀತಿದ್ರಿ ಅಂದರೆ, ಇಲ್ಲ ವಿಷ್ಣು ಧ್ಯಾನದಲ್ಲಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಬಟ್ಟೆ ಚೆನ್ನಾಗಿಲ್ಲ, ವಿಷ್ಣು ಧ್ಯಾನದಲ್ಲಿದ್ದಾರೆ, ನಾವು ಬಿಡೋದಿಲ್ಲ ಹೋಗೋಕ್ಕೆ ಅಂತ ಹೇಳ್ತಾರೆ. ಅವಾಗ ಋಷಿಗಳು ಏನು ಮಾಡ್ತಾರೆ, ಅವ್ರು ಕೋಪಗೊಂಡು ನಿಮಗೆ ನೀವು ಲೋಕದಲ್ಲಿ ಹೋಗಿ ನೀವು ಅಸುರ, ನೀವು ರಾಕ್ಷಸ ಆಗಿ ಅಂತ ಹೇಳ್ತಾರೆ. ಅವಾಗೆ ಶಾಪ ಕೊಟ್ಬಿಟ್ಟು ಅವ್ರೇನು ಮಾಡ್ತಾರೆ, ಋಷಿ ಕಾಲಿಗೆ ಬಿದ್ದುಬಿಟ್ಟು ನನಗೆ ದಯವಿಟ್ಟು ಕ್ಷಮಿಸಿ, ನಾ ನಮ್ಮದೇ ತಪ್ಪಿತ್ತು ಅಂತ ಕೇಳ್ತಾರೆ. ಶಾಪ ಕೊಟ್ಟ ನಂತರ ಜಯ ಮತ್ತು ವಿಜಯ ಅವ್ರ ತಪ್ಪು ಅರಿವಾಗುತ್ತೆ. ಅವ್ರ ಋಷಿಗೂ ಶಾಪ ಅವ್ರ ಅವ್ರ ಋಷಿಗೂ ಕ್ಷಮೆ ಕೇಳ್ತಾರೆ, ವಿಷ್ಣುಗೂ ಕ್ಷಮೆ ಕೇಳ್ತಾರೆ. ಅವಾಗ ವಿಷ್ಣು ಮೂರು ಜನ್ಮ ತಲೆ ಋಷಿಯಾಗಿರ್ತೀರೋ ಅವರು ನೀವು ಮೂರು ಜನ್ಮ ತಲೆ ಅಸುರಾರು ಆಗಿರ್ತೀರೋ ಅಂದರೆ, ಇಲ್ಲ ಅಷ್ಟು ದೂರ ನೀವು ಇರೋಕ್ಕಾಗಲ್ಲ, ನಾವೇ ಅಸುರಾಗಿರ್ತೀವಿ, ನೀವು ನನ್ ನಿಮ್ಮಿಂದ ನಮ್ಗೆ ದೂರ ಇರೋಕ್ಕಾಗಲ್ಲ, ನೀವು ನೀವು ನಾನು ಅಸುರ, ನಾವೆಲ್ಲ ಅಸುರರಾಗ್ತೀವಿ, ನೀವೇ ನಮಗೆ ಬಂದು ವಧೆ ಮಾಡಬೇಕು ಅಂತ ಕೇಳ್ತಾರೆ. ಅವಾಗೆ ವಿಷ್ಣು ತಥಾಸ್ತು ಅಂದು ಹೇಳ್ತಾರೆ. ಮೊದಲನೇ ಜನ್ಮದಲ್ಲಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಹುಟ್ಕೋತಾರೆ. ಅವಾಗೆ ಕಶಿಪಿಗೆ ನರಸಿಂಹ ವಧೆ ಮಾಡ್ತಾರೆ. ಕುಂಭಕರ್ಣ ಎಲ್ಲ ಜನ್ಮದಲ್ಲಿ ಕುಂಭಕರ್ಣ ಮತ್ತು ರಾವಣ ರಾಮ ವಧೆ ಮಾಡ್ತಾರೆ. ಮೂರನೇ ಜನ್ಮದಲ್ಲಿ ಶಿಶುಮಾಲ ಶಿಶುಪಾಲ ಮತ್ತು ದಂತವರ್ಗ ಹುಡ್ಕೋತಾರೆ. ಆಮೇಲಿಂದ ಕೃಷ್ಣ ವಧೆ, ಅವರಿಗೆ ಶ್ರೀಕೃಷ್ಣ ವಧೆ ಮಾಡ್ತಾರೆ. ಮೂರು ಜನ್ಮದಲ್ಲಿ ವಿಷ್ಣು ವಧೆ ಅವ್ರ ಕೈಯಿಂದನೇ ವಧೆ ಮಾಡಿಕೊಂಡು ವೈಕುಂಠಕ್ಕೆ ಹೋಗ್ತಾರೆ. ಅವರಿರೋ ಅಹಂಕಾರ ಎಲ್ಲ ಗರ್ವ ಎಲ್ಲ ಮುರಿದೋಗುತ್ತೆ. ಈ ಕಥೆಯ ಮಾರಲ್ ಆಫ್ the story, ನಾವು ಎಷ್ಟು ನಮಗೆ ಎಷ್ಟು ಶಕ್ತಿ ಆ, ಬುದ್ಧಿ ಇದ್ರೂ ನಾವು ಅಹಂಕಾರ ಗರ್ವ ಪಡಬಾರ್ದು, ದೊಡ್ಡೋರಿಗೆ ಗೌರವ ಕೊಡಬೇಕು. ಫ್ರೆಂಡ್ಸ್, ನನ್ನ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಒಂದು ಕತೆಗೆ ಮುಂದೆ ಬರುತ್ತೇನೆ. ಬಾಯ್, ಎಲ್ಲರಿಗೂ ನಮಸ್ಕಾರ.